ಅತ್ತೇರ ಬೇಸಾಗ್ಯಾವನ್ರಿ ಬೇಸನ್ ಉಂಡಿ? ಏ ಒಳ್ಳೆ ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ. ಎಲ್ಲ ಹದ ಆಗೈತೆ, ಸಿಹಿ ಎಲ್ಲ ಕರೆಕ್ಟ್ ಆಗೈತೆ, ಮಸ್ತ್ ಆಗೈತಿ. ಅಲ್ಲ ಚುಮ್ಮರಿ ಇದನ್ನ ಕುರುಕುರು ಅನ್ನಕತ್ತಾವನಲ್ಲೇ, ಮತ್ತೆ ಯಾಕೆ ಬಿಸಿ ಮಾಡ್ತಿ, ತೆಗೆದು ಬಿಡ್ಬೇಕಿಲ್ಲ? ಅಲ್ರಿ ಅತ್ತೇರ, ಈಗ ತಂಪೈತಲ್ಲ ರೀ, ಹಂಗ ಆಗ ಕುರುಕುರು ಅಂತಾವ್ರಿ. ಒಂದು ಈಟ್ ಒಲಿ ಮ್ಯಾಗ ಸಣ್ಣಗ ಉರಿ ಇಟ್ಟು ಚಂದಂಗ ಚುರುಮರಿ ಕಾಯ್ಸಿದ್ವಿ ಅಂದ್ರಿ ಇದು ಹಾಕವ್ರಿ ಅವು, ಅಂದ್ರೆ ಕುರುಕುರು ಹಾಕವ್ರಿ. ಎಷ್ಟು ದಿನ ಇಟ್ಟರು ಜೇಕ್ ಆಗಂಗಿಲ್ರಿ. ಅದಕ್ಕೆ ಒಂದು ಇಟ್ಟು ಕಾಯ್ಸ್ತೀನಿ ರೀ. ಮತ್ತು ಊರಿಗೆ ಒಯ್ಯು ಇವು, ಅದಕ್ಕೆ ಒಂಚೂರು ಒಲಿ ಮ್ಯಾಗ ಬಿಸಿ ಮಾಡಿದ್ನಿ ಅಂದ್ರೆ ಕುರುಕುರು ಚಲೋ ಹಾಕವ್ರಿ. ಬ್ಯಾಗೆಲ್ಲ ಉಪಕಾರ ಬೇಷಾಗ್ಯಾವ ರೀ ಅತ್ತೇರ? ಚಲೋ ಆಗ್ಯಾವ. ಆಗಲ್ ಕೊಟ್ಟಿದ್ದೆಲ್ಲ ಅತ್ತೇರಿಗೆ ನನಗೆ ರುಚಿ ಆಗ್ಯಾವಕ್ಕೆಲ್ಲ, ಉಪ್ಪು ಖಾರ ಮಸ್ತ್ ಹಿಡ್ದೈತೆ. ಯಾಕ ಆಗೈತವ? ಏನು ಬೇಡ ಉಪ್ಪು ಅದು ಹಾಕೋದು ಇನ್ನಟ್ಟು ಏನು ಬೇಡಕ್ಕ, ಎಲ್ಲ ಆಗೈತೆ ಅಕ್ಕ. ಸಕ್ರೆ ಪುಡಿ ಉದ್ರಿಸಿದೇನಕ್ಕ? ಮಿಕ್ಸರಿಗೆ ಹಾಕಿಟ್ಟಿದ್ದೆ ಸಕ್ರೆ ಪುಡಿನ. ಹಾಕಿನ ಆವಾಗಲೇ ಹಾಕಿನ ಇಟ್ಟಿದ್ದೆಲ್ಲಿಲ್ಲ ಹಾಕಿದೆ. ನೀನು ಹಿತ್ತಲ್ದಾಗ ಏನ ಮಾಡಾಕತ್ತಿದ್ದಿ, ಬಾಣೆ ನನ್ನ ತಿಕ್ಕಾಕತ್ತಿದ್ದೆಲ್ಲ, ಹಾಕಿದ್ನ್ಯಾವ. ಆಗ್ಯಾವ, ಮಸ್ತ್ ಆಗ್ಯಾವ ಚುಮ್ಮರಿ. ಅಲ್ಲ, ನಾ ಮತ್ತೆ ಬುತ್ತಿನೂ ಕಟ್ತೀನಿ ಅಂತೀರಿ, ಮತ್ತೆ ಯಾಕೆ ಇವು ಚುಮ್ಮರಿಗೆ ಮರಿ ಇದನ್ನ ಬೇಡ, ಬುತ್ತಿ ಬೇಡ, ಖಾರದ್ದು ಮಾಡಿರಿ, ಮತ್ತೆ ಚಕ್ಲಿನೂ ಮಾಡ್ತೀನಿ ಅನ್ನಕತ್ತಿ. ಬೇಡ, ಇಷ್ಟ ಹೋಯ್ತೀನಿ ಒಣಾದಷ್ಟ, ಮತ್ತೆ ಯಾಕೆ ಬುತ್ತಿ ಪಲ್ಯ ಕಮಲವ? ರೀ ಅತ್ತೀರ, ಹಂಗೆ ಹಂಗ್ರಿ? ಮತ್ತು ಚಿಗವ್ರ ಊರಿಗೆ ಹಂಗೆ ಮತ್ತೆ ಕೊಡಾಕ ಹೊಂಟಿರಿ, ಮತ್ತು ಅವು ಪಂಚಮ್ಯಾಗ ಆಗಂಗಿಲ್ಲ, ಮತ್ತು ಇವು ಹಬ್ಬ ಹಂಗ ಕಾಲ ಬಂದ ಬಿಟ್ಟವು, ಹಬ್ಬ ಮುಗಿದ್ಮ್ಯಾಗ ಬರ್ತೇವ ಅಂತಂದಿದ್ವಲ್ಲ ರೀ ಚಿಗವರಿಗೆ. ಬ್ಯಾಡ್ರಿ ಅತ್ತೀರ, ಅವರು ಕೂಡ್ ಕುಟುಂಬದಾರ ಅದಾರ್ರಿ, ಚಲೋ ಅನ್ಸಂಗಿಲ್ರಿ. ಯಾಕೆ ಹುಡುಗರು ಅದಾವ್ರಿ, ಅಡ್ಡಾಡ್ಕೊಂತ ತಿಂತಾವ್ರಿ ಚುಮ್ಮರಿ. ಅದನ್ನ ಬುತ್ತಿ ಪಲ್ಯ ಮತ್ತು ಒಂದು ನಾಲ್ಕು ಮನಿ ಎಲ್ಲ ಉಣ್ಯಾಕ ಕೊಡ್ತಾರ ಅಂತಂಬ್ರ ಮಂದಿಗೆ, ಅದು ಮಾಡ್ತೀರಿ ಅತ್ತೀರ. ದೌಡ ಹೇಳ್ತೇವಿ, 4, 3:30 4ಕ್ಕೆ ಎದ್ವಿ ಅಂದ್ರೆ ನೀವು ಊರಿಗೆ ಹೋಗೋರಾಗನ ಬುತ್ತಿ ಎಲ್ಲ ತಯಾರಾಕತ್ರಿ. ನೀವು ಊಟದ ಹೊತ್ತಿಗೆ ಹೋದ್ರಂಕರ ಎಲ್ಲ ಅವ್ರಿಗೆ ಅಲ್ಲಿ ಕೊಡೋದಾಕತಿ, ಎಲ್ಲನೂ ಆಕತ್ತೋರಿ ಅತ್ಯಾರ. ಮಾಡ್ತೀವಲ್ರಿ ಅತ್ಯಾರ, ಏನು ಇಬ್ರದೇವಿ, ತಾಲಾಗ ಒಂದೊಂದು ಮಾಡ್ತೀವಲ್ರಿ, ಕೆಲಸ ಉಳ್ಕಿದ್ದು ಹಿಂದಗಡೆ ಮಾಡ್ಕೋತೀವಿ ನಾವು. ಎಲ್ಲರಿಗೂ ನಮಸ್ಕಾರ ರೀ. ನಿನ್ನೆ ಒಬ್ರು ಕಮೆಂಟ್ ಒಳಗೆ ಬೇರೆದವ್ರದ್ದು ಕತಿ ಕಾಫಿನೂ ಮಾಡಿ ಹಾಕ್ತೀರಿ ಮತ್ತು ಅವ್ರ ಹೆಸರು ಇಡ್ತೀರಿ ಅಂತಂದ್ರಿ. ಯಾಕ್ರಿ? ಒಂದು ಈಗ ಊರು, ಒಂದು ಓಣಿ, ಒಂದು ಕೇರಿ ಅಂದಾಗ್ರಿ ಒಂದೇ ಹೆಸರಿನಾರ ಎಷ್ಟು ಮಂದಿ ಇರ್ತಾರ್ರಿ? ನಾನು ಯಾರ್ದು ಕಾಪಿನೂ ಮಾಡಕ್ಕೆ ಹೋಗಲ್ರಿ. ನಾ ಯಾರ ಕತೆಗಳನ್ನು ನೋಡೋದಿಲ್ರಿ. ನನಗೆ ಕತಿ ಮಾಡಿ ಮನೆ ಕೆಲಸ ಮಾಡೋದು ಟೈಮ್ ಅಷ್ಟೇ ಆಕದ್ರಿ. ಮತ್ತು ಮಧ್ಯಾಹ್ನ ನಮ್ಮ ಮನೆಯವ್ರು ಊಟಕ್ಕೆ ಅದು ಬರ್ತಿರ್ತಾರೆ ರೀ. 1 ಗಂಟೆ ಅಂದ್ರೆ ನಾನು ಅಡುಗೆ ಚಾಲೂ ಮಾಡ್ತೀನಿ ರೀ. ಹಾಗಾಗಿ ನಾನು ಯಾರ್ದು ಕತೆಗಳನ್ನ ನೋಡಕ್ಕೆ ಹೋಗಂಗಿಲ್ಲ ರೀ. ದಯವಿಟ್ಟು ಯಾರು ಈ ರೀತಿ ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇಷ್ಟು ಕತೆಗಳನ್ನು ಹಾಕಿನಲ್ರಿ, ಎಷ್ಟು ಪಾಸಿಟಿವ್ ಕಮೆಂಟ್ ಬಂದವ್ರಿ, ಭಾಳ ಖುಷಿ ಆಕತ್ರಿ. ಅಕ್ಕ ಭಾಳ ಚಂದ ಹೇಳ್ತೀರಕ್ಕ ನೀವು, ರೆಸಿಪಿ ನೀವು ಹೇಳ್ತೀರಲ್ರಿ, ನಾವು ಮನ್ಯಾಗ ಮಾಡಾಕತ್ತೇವಿ, ಎಷ್ಟು ಚಂದಾಗ ಹೇಳು ಅರ್ಥ ಆಗುವಂಗೆ ಹೇಳ್ತೀರಿ ನೀವು, ಭಾಳ ಖುಷಿ ಆಕತಿ ಅಂತಂದು ಭಾಳ ಇದಾಗತ್ರಿ ನಮಗೆ. ಮನೆ ಒಳಗೆಲ್ಲ ಮಾಡ್ತೀವಿ, ಸಣ್ಣ ಹುಡುಗರು ಎಷ್ಟು ಇಷ್ಟಪಟ್ಟು ನೋಡ್ತಾರಲ್ರಿ, ನಾವು ಮನೆ ಒಳಗೆ ದೊಡ್ಡವ್ರು ಎಲ್ಲರೂ ಕೂತು ನಿಮ್ಮ ಕತೆಗಳನ್ನು ನೋಡ್ತೀವಿ ರೀ. ನೀವು ಒಂದಿನ ಕತೆಗಳನ್ನು ಹಾಕ್ಲಿಕ್ಕಂದ್ರೆ ನಿಮಗೆ ಭಾಳ ಬೇಜಾರಾಕತ್ರಿ, ಹುಡುಕ್ತಿರ್ತೇವ್ರಿ ನಿಮ್ಮ ಕತೆಗಳನ್ನು. ಆದಷ್ಟು ನೀವು ಲೇಟ್ ಆದರೂ ಕತೆಗಳನ್ನು ಹಾಕೋದು ಬಿಡಬೇಡ್ರಿ ಅಂತ ಕಮೆಂಟ್ ಹಾಕಿದ್ರೆ ಭಾಳ ಖುಷಿ ಆಕತ್ರಿ. ದಯವಿಟ್ಟು ಈ ರೀತಿ ಯಾರು ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಬೇರೆದವ್ರದ್ದು ನೋಡ್ತೀರಿ, ಅವ್ರದ್ದು ನೋಡಿ ಮಾಡ್ತೀರಿ ಯಾಕ್ರಿ? ಆ ಮಲ್ಲಮ್ಮ ಅನ್ನೋ ಹೆಸರು ನಮ್ಮ ಅಜ್ಜಿನೂ ಅದಾರ್ರಿ. ಆಮೇಲೆ ಮತ್ತೆ ಕಮಲವ್ವ ಅಂತ ಮತ್ತೆ ಅದನ್ನು ಬೇರೆದವ್ರು ತೊಗೊಂಡು ಮಾಡ್ರಿ ಅನ್ನಕ್ಕೆ ಹೋಗ್ಬೇಡ್ರಿ. ಅದು ನಮ್ಮ ತಾಯಿ ಅವ್ರ ಅಜ್ಜಿಯ ಹೆಸರು ರೀ ಅದು ಕಮಲವ್ವ ಅಂತ ಹೇಳಿ, ಅವ್ರದ್ದು ನನ್ನ ಹೆಸರಿಟ್ಟು ನಾನು ಮಾಡಿದ್ರಿ. ದಯವಿಟ್ಟು ಯಾರು ಈ ರೀತಿ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ, ಭಾಳ ಬೇಜಾರಾಕತ್ರಿ. ನಾ ಎಲ್ಲರಿಗೂ ಹೇಳಾಕತ್ತಿಲ್ರಿ, ಯಾರು ಈ ರೀತಿ ಕಮೆಂಟ್ ಮಾಡ್ಯಾರಲ್ರಿ, ಬೇರೆದವ್ರು ನೋಡ್ತೀರಿ ಮಾಡ್ತೀರಿ ಅಂತೇಳಿ. ನಾ ಈಗ 600ಕ್ಕೂ ಹೆಚ್ಚು ವಿಡಿಯೋಗಳನ್ನು ಹಾಕಿನ್ರಿ. ಎಲ್ಲ ಕತೆಗಳನ್ನು ಡೇ ಒನ್ನಿಂದ ಇಲ್ಲಿ ತನಕ ನೋಡ್ರಿ. ಒಂದು ವರ್ಷ ಆತ್ರಿ ನಾ ಕತೆಗಳನ್ನ ಸ್ಟಾರ್ಟ್ ಮಾಡಿ.
ಬೇರೆದವ್ರದ್ದು ನಾವು ಕಾಪಿ ಮಾಡಿ ಹಾಕ್ತೀವಿ ಅಂತಂದಾಗ ನಾವು ಮಾತಾಡಕ್ಕಾರ ಬರ್ಬೇಕ್ರಿ. ಅದು ಅವ್ರಂಗೆ ನಮಗೆ ಇಲ್ಲ ಹೌದಿಲ್ರಿ. ನಮ್ದು ಏನು ತನ ಇರ್ತೈತಲ್ಲ ನಾವು ಅದನ್ನ ಹಾಕಿನ್ರಿ. ನಂದು ಒಂದು ತಿಂಗಳದೊಳಗೆ ಮಾನಿಟೈಸೇಷನ್ ಆಯ್ತು ರೀ. ಮತ್ತು ಎಲ್ಲ ನನಗೆ ಯೂಟ್ಯೂಬ್ ಚಾನಲ್ ಏನು ಸ್ಟಾರ್ಟ್ ಮಾಡ್ದಂಗಿಂದ ನನಗೆಲ್ಲ ಒಳ್ಳೇದಾಗೈತೆ ರೀ. ದಯವಿಟ್ಟು ಕಮೆಂಟ್ ಮಾಡೋ ಮುಂದೆ ಅವ್ರು ಬೇಜಾರು ಹಾಕತ್ತೇನಿಲ್ಲ. ಈ ರೀತಿ ನೀವು ಮೊದಲಿಂದನೂ ಒಳ್ಳೆ ಒಳ್ಳೆ ಕಮೆಂಟ್ ಹಾಕೊಂತ ಬಂದಿರಿ ಸಿಸ್ಟರ್. ಆದರೂ ಈ ರೀತಿ ನೀವು ಈಗ ಕಳೆದ ಒಂದು ಎರಡು ಎರಡು ವಿಡಿಯೋಗಳಿಂದ ನೀವು ಸ್ವಲ್ಪ ನೆಗೆಟಿವ್ ಹಾಕಾಕತ್ತೀರಿ. ನೆಗೆಟಿವ್ ಹಾಕ್ರಿ, ಬೇಡ ಅನ್ನಂಗಿಲ್ರಿ. ಆದ್ರೆ ಈ ರೀತಿ ಬೇರೆದವ್ರದ್ದು ನೋಡ್ತೀರಿ ಮಾಡ್ತೀರಿ ಅನ್ನಕ್ಕೆ ಹೋಗ್ಬೇಡ್ರಿ. ನಾ ಯಾರ್ದು ನೋಡಕ್ಕೆ ಹೋಗಲ್ರಿ, ಯಾರ್ದು ಇದು ಮಾಡಕ್ಕೆ ಹೋಗಂಗಿಲ್ರಿ. ನನಗೇನೋ ಇವತ್ತು ಕತಿ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮ ಯಜಮಾನ್ರ ಜೊತೆ ನಾ ಕುತ್ಕೊಂಡು ಡಿಸ್ಕಷನ್ ಮಾಡ್ತೀನಿ ರೀ. ಹಿಂಗೆ ಮಾಡೋಣನ್ರಿ, ಹಿಂಗೆ ಹಿಂಗೆ ಮಾಡಿದ್ರೆ ಹೆಂಗಾಗತ್ತೆ ರೀ, ಹಿಂಗೆ ಮಾಡಿದ್ರೆ ಹೆಂಗಾಕತ್ರಿ ಅಂತೇಳಿ ಅವ್ರ ಜೊತೆ ನಾ ಮಾತಾಡೇ ನಾ ಏನೋ ಒಂದು ಕತೆಯನ್ನು ಮಾಡೋದ್ರಿ. ದಯವಿಟ್ಟು ಯಾರು ಈ ರೀತಿ ಸಿಸ್ಟರ್, ದಯವಿಟ್ಟು ಈ ರೀತಿ ನೀವು ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ನಾ ಮಾತಾಡಿದ್ರಾಗ ಏನಾರು ತಪ್ಪಿತ್ತಪ್ಪ ಅಂದ್ರೆ ದಯವಿಟ್ಟು ಕ್ಷಮೆ ಇರಲಿ ರೀ. ಸೋಷಿಯಲ್ ಮೀಡಿಯಾ ಅಂತಂದ್ರೆ ನೆಗೆಟಿವ್ ಕಮೆಂಟ್ ಬಂದ ಬರ್ತಾವ್ರಿ. ಇಂಥದಕ್ಕೆಲ್ಲ ತಲೆ ಕೆಡ್ಸ್ಕೊಂತ ಕುಂದ್ರಬೇಡ್ರಿ ಅಂತಂದ್ರೆ ಮುಂದೆ ಕಮೆಂಟ್ ಬರ್ಬೋದ್ರಿ. ನಾವು ನೆಗೆಟಿವ್ ಕಮೆಂಟಿಗೆ ಯಾವತ್ತೂ ಇದನ್ನ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ರಿ. ನಾವೆಲ್ಲ ಕಂಟೆಂಟ್ ಈಗ ಒಂದು ಹಾಕ್ಬೇಕಪ್ಪ ಅಂತಂದ್ರೆ ವಿಚಾರ ಮಾಡಿ ಹಾಕ್ಬೇಕಾಕತ್ರಿ. ನಾವು ಹಂಗೆ ಏನೋ ಯಾರ್ದ ನೋಡ್ತೀವಿ ಯಾರ್ದ ಮಾಡ್ತೀವಿ ಅಂತಂದ್ರೆ ಬರಲ್ರಿ ಅದು. ಅವ್ರ ತನ ಅವ್ರಿಗೆ, ನಮ್ದು ನಮಗೆ ರೀ. ನಾವು ಯಾರ್ದು ನೋಡಕ್ಕೆ ಹೋಗಂಗಿಲ್ಲ, ಮಾಡಕ್ಕೆ ಹೋಗಂಗಿಲ್ಲ. ನಾವು ಒಟ್ಟು ನಾ ಯಾರು ಕಾರ್ಟೂನ್ ಕತೆಗಳನ್ನು ನೋಡಕ್ಕೆ ಹೋಗುದಿಲ್ಲ ರೀ ನಾನು. ಯಾಕಂದ್ರೆ ನಾವು ನಮ್ದು ನಮಗೆ ನಾವು ಓನ್ ಕಂಟೆಂಟ್ ನಮ್ದು ಏನು ಇದು ಇರುತ್ತಲ್ಲ, ನಾವು ಅದನ್ನು ಜನಗಳಿಗೆ ತೋರಿಸ್ಬೇಕಂತ ನಾ ಆಲ್ಮೋಸ್ಟ್ ನಂದು ಸ್ವಂತ ಏನು ಕತೆ ಇರ್ತೈತಲ್ರಿ, ನಮ್ಮ ಮನೆಯೊಳಗೆ ಡಿಸ್ಕಷನ್ ಮಾಡ್ತೀನಿ ರೀ. ನಾನು ಕತೆಗಳನ್ನ ಹಾಕ್ತೀನಿ ರೀ. ಯಾರ್ದು ಯಾರು ನೋಡಿ ಮಾಡಕ್ಕೆ ಹೋಗಂಗಿಲ್ಲ ರೀ. ಒಮ್ಮಕ್ಲೆ ನಾವು ಯಾರ್ದ ಕತೆಗಳನ್ನು ನೋಡ್ತೀವಪ್ಪ ಅಂತಂದಾಗ ಅದ್ರ ಮಾಡಿ ಮಾಡಕತ್ತ ಬಿಡ್ತೇವೆ ನಾವು ಅನ್ನೋಕೆ ಇರೋದಿಲ್ಲ ರೀ. ಅದು ಎಲ್ಲದಕ್ಕೂ ಅವ್ರದ್ದು ಆದಂಥ ಒಂದು ಇದು ಇರ್ತೈತಿ ರೀ, ರೀತಿ ನೀತಿ ಅವ್ರು ಮಾಡಿರ್ತಾರೆ ರೀ. ದಯವಿಟ್ಟು ಈ ರೀತಿ ನಮಗೆ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ತಿಳಿಸಿರಿ ನಂದು ಏನಾರು ತಪ್ಪೈತೇನೆ ಇದ್ರಾಗ. ಮತ್ತು ಡೇ ಒನ್ನಿಂದ ನಂದು ಕತೆಗಳನ್ನ ಯಾರು ನೋಡಕತ್ತೀರಿ, ನಾ ಏನು ಏನು ಎಂತ ನನ್ನ ಕತೆಗಳು ಹೆಂಗಿರ್ತಾವಂತಂದು ನನಗೆಷ್ಟು ಗೊತ್ತಲ್ಲ, ನೀವು ಅಷ್ಟು ಪ್ರೀತಿ ಸಹಕಾರ ಕೊಟ್ಟಿರಿ. ಒಂದು 10,000 ಸಬ್ಸ್ಕ್ರೈಬರ್ ಅನ್ನಂಗಿಲ್ಲ, ನನ್ನ ಕುಟುಂಬದವರು ಅಂತಂದು ನಾ ಭಾವಿಸೇನ್ರಿ. ಯಾಕಂದ್ರೆ ಪ್ರತಿದಿನ ಒಂದು ಪಾಸಿಟಿವ್ ಕಮೆಂಟ್ ಬಂದಾಗ ಎಷ್ಟು ಮನಸ್ಸಿಗೆ ನೆಮ್ಮದಿ ಅನಿಸುತ್ತವ, ಇವತ್ತೆಷ್ಟು ಎಲ್ಲರಿಗೂ ಇಷ್ಟ ಆಯ್ತು ರೀ ಕತಿ ಅಂತಂದು ಮನೆ ಒಳಗೂ ನಮ್ಮ ಯಜಮಾನ್ರ ಜೊತೆ ಡಿಸ್ಕಷನ್ ಮಾಡ್ತಿರ್ತೇನೆ ರೀ. ರೀ ಇವತ್ತು ಇಷ್ಟು ಚಂದ ಕಮೆಂಟ್ ಬಂದತ್ ನೋಡ್ರಿ, ಹಿಂಗೆ ಬಂದತ್ ನೋಡ್ರಿ, ಅಲ್ಲಿದ್ದ ನೋಡ್ತಾರಂತ್ರಿ, ಇಲ್ಲಿದ್ದ ನೋಡ್ತಾರಂತ್ರಿ, ನಿಮ್ಮ ನೋಡಂಗಾಗಿದ್ರೆ ಅಕ್ಕ ನಿಮ್ಮ ನಂಬರ್ ಕೊಡ್ರಿ, ನೀವು ಎಲ್ಲಿ ಇರ್ತೀರಿ ಹೇಳಿ, ನಾವು ಅಲ್ಲೇ ಬಂದು ಭೇಟಿ ಹಾಕಿ ಅಂತಿರ್ತಾರೆ ಅಂದಾಗ ಎಷ್ಟು ಖುಷಿ ಆಕತ್ರಿ. ನಮ್ದು ಮುಖ ನೀವು ನೋಡಿಲ್ಲ, ನಿಮ್ದು ಮುಖ ನಾವು ನೋಡಿರಂಗಿಲ್ಲ ರೀ. ಈ ಪ್ರೀತಿ ಸಹಕಾರ ಇದೇ ರೀತಿ ಇರಲಿ ರೀ. ದಯವಿಟ್ಟು ನಂದೇನಾರು ತಪ್ಪಿತ್ತಂದ್ರೆ ಕ್ಷಮೆ ಇರಲಿ ರೀ. ಬರೀ ಕಥೆನ ಮುಂದುವರಿಸ್ತೀನಿ. ನಮ್ಮ ಅತ್ತೆಯರು ನಾಳೆ ನಮ್ಮ ಚಿಗವರಿಗೆ ಪಂಚಮಿಗೆ ಉಂಡಿ ಕೊಡಕ್ಕೆ ಹೋಗ್ಲಿಲ್ಲ ರೀ. ಹಾಗಾಗಿ ಈಗ ಉಂಡಿ, ಚುರುಮರಿ, ಚಕ್ಲಿ ಮತ್ತು ಬೇಸನ್ ಉಂಡೆ ಮಾಡೇವ್ರಿ. ನಾ ರವಾ ಉಂಡೆ ಅದು ಮಾಡಿ ಕಟ್ಟಿ ನಾಳೆ ಬುತ್ತಿ ಅದು ಮಾಡಿ ಕಳಿಸ್ತೀವಿ ರೀ. ಕತೆಗಳನ್ನು ಹಾಕ್ತೀನಿ ರೀ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿರಿ. ಅಲ್ವಾ ರವಾ ಹುರಿದ ಆಮೇಲೆ ಆನ ಮಾಡ್ತಿದ್ದೆಲ್ಲ ರವಾದ ಉಂಡಿಗೆ ಕಮಲವ ಅಲ್ರಿ ಅತ್ತೆರ. ಆನ ಮಾಡಿ ಅದು ಆರ್ಬೇಕ್ರಿ, ಮತ್ತು ನುಚ್ಚದು ಹಾಕಕ್ಕೆ ಅದು ಮ್ಯಾಲೆ ಕೆನಿ ಬರ್ಬೇಕ್ರಿ. ಇದು ಇದನ್ನ ಆನ ಮಾಡ್ತೀವಲ್ರಿ, ಹಾಗಾಗಿ ಒಂಚೂರು ಆರಕಿ ಬಂತಂದ್ರೆ ಮತ್ತು ರವಾ ಹಾಕಕ್ಕೆ ಗಾಂವ್ ಆಕತ್ತಾರಿ ಅತ್ತೆರ. ಅದಕ್ಕೆ ಅದನ್ನ ಆನ ಮಾಡಿ ಸರಿಸಿ ಸರಿಸಿ ಹಿಂದೆ ಆಮೇಲೆ ರವಾ ಹುರಿದು ಬಿಡ್ತೇನೆ ರೀ ಅತ್ತೆರ. ಹುಣಿ ಆಕತ್ರಿ ಮತ್ತು ಕಟ್ಟಾಕ ಅದಕ್ಕೆ ರೀ. ಹಂಗೆ ಮಾಡ್ತೇವ? ಹ್ಞೂ ಆತ, ಹಂಗೆ ಮಾಡಂಗಾರ. ನಾನು ಇದು ಚಿಂಪುರ್ ಮನೆಗೆ ಬ್ಲೌಸ್ ಕೊಟ್ಟು ಬಂದಿದ್ದೀವ, ಹೋಗಿ ಇಸ್ಕೊಂಬರ್ತೇನೆ ನಾಳೆ. ಮತ್ತು ನಮ್ಮ ಚಿಗವ್ರ ಊರಿಗೆ ಹೊಂಟ್ರ ಅಂತಂದು ಹೊಲಿಸಿದ್ದೆ ಒಂದು, ಅದನ್ನ ಹೋಗಿ ಇಸ್ಕೊಂಬರ್ತೇನಿವ. ನೀವು ಮಾಡ್ರಿ ಹಂಗಾರ ಉಂಡಿ. ಮತ್ತು ನಾ ಏನ್ರ ಕಟ್ಟೋಕ ಅದನ್ನ ಸಹಾಯ ಮಾಡ್ಲೇನೋ, ಇಲ್ಲೇ ಇರ್ಲೇನೆ? ಬ್ಯಾಡ್ರಿ ಅತ್ಯಾರ, ಇಬ್ರದು ಮಾಡ್ಕೋತೀವ್ರಿ. ಹೋಗ್ಬರ್ರಿ ನೀವು ಸೊಕಾಸ ಹೋಗ್ಬರ್ರಿ ಅತ್ಯಾರ. ಮಳೆ ಆಗೈತಿ ಮತ್ತು ಕಾಲು ಜಾರ್ಕಿ ಅದು ನೋಡ್ಕೊಂಡು ಹೋಗ್ಬರ್ರಿ ಅತ್ಯಾರ. ಹ್ಞೂ ಆತಾಳ, ಹೋಗೋದಕ್ಕೆ ಬರ್ತೇನೆ, ರೊಕ್ಕ ಕೊಟ್ಟು ಬರ್ತೇನೆ ಯಾಕಿದೆ. ನೀವು ಕಟ್ರಿ ಹಂಗಾರ ಉಂಡಿನ. ಹ್ಞೂ ರೀ ಅತ್ಯಾರ, ಆತಾಳ್ರಿ. ಏನೋ ಬಂದಂಗೆ ಸಪ್ಪಳ ಆತನಿಲ್ಲ, ಮಳಿ ಏನ್ರ ಹನಿ ಹೊಡಿತಾನೆ ಯಾಕ? ಇಲ್ಲ, ಇದು ಎಳೆ ಬಿಸಿಲು ಐತಿ, ತೀರ ಬಿಸಿಲು ಇಲ್ಲ ಮಗ್ರೂನು ಇಲ್ಲ, ಹಂಗೈತಿ ಇವತ್ತು. ಹೌದನ? ಬೇಷ್ ಬಿಡವ. ಹಾಸಿಗೆದು ಚದರ ಅದು ತೊಳೆದು ಹಾಕಿದ್ವಿ, ಇದನ್ನ ಮಾಡಿದ್ರಾತ. ಮತ್ತೆ ಆರಬೇಕ ಒಟ್ಟು, ಹೌದಿಲ್ಲ ಅಕ್ಕ? ಒಂದಳಿ ಪಾಕ್ ಬಂದೈತಿನಿಲ್ಲ, ನೋಡುವ ನೀನು. ಯಾಕ ನನಗೆ ಉಂಡಿದ ಅನ್ನದಷ್ಟು ಇದಾಗಲ್ಲಕ್ಕ, ನಿನಗೆ ಗೊತ್ತಾಳಕ್ಕ. ಮಾಡ್ತಿ ಮಾಡೇ ಮಾಡ್ತಿಲ್ಲಕ್ಕ. ಆನ ಬರಬರಿ ಆಗೈತಿ ಇದು, ಮತ್ತೆ ಏರ ಆತಂದ್ರ ಉಂಡಿ ಗಟ್ಟಕ್ಕವು. ಬರಬರಿ ಆಗೈತ, ಇಷ್ಟ ಹುನಿ ಆಗೈತಿ. ಒಲಿ ಮುಂದ್ ಕುಂತೆ ಬಳತತೆ, ನಾನು ನುಚ್ಚು ಹುರಿತೀನಿ ತಡಿಯಕ್ಕ. ಅಳವ ಹುರಿತೀನಿ, ಇಲ್ಲೇ ಕುಂದ್ರ ಹಂಗಾರ ಹುರಿತೀನಿ ನಾನು. ಬ್ಯಾಡ ತಡಿಯಕ್ಕ, ಕೈ ಸೋತಂಗಕ್ಕವು. ಆಗಲೇನೋ ಉಂಡಿಗಿಟ್ಟು ನೀನ ಹುರಿದೆ ಅಕ್ಕ, ಮತ್ತೆ ಚುಮ್ಮರಿ ಮಾಡಿದಿ, ಆನ ಮಾಡಿದಿ. ಬ್ಯಾಡ ಇತ್ತ ಬಾಕ, ನಾನು ರವ ಹುರಿತೀನಿ. ನೋಡಿ ಅಲ್ಲಿ ಹೋಗಿ ತಡಿಯಕ್ಕ ಆತ ಕಡೆ ನಾನು. ಕಮಲಕ್ಕ, ಗಿರಿಜಕ್ಕ ಒಳಗದೆ ಬಾಡಿಗೆ ಮನ್ಯಾಗ. ಅವ್ವ ಏನ್ ನಡ್ತೀರ ಅಡ್ಗೆ ಮನ್ಯಾಗ? ಅಕ್ಕನೂ ತಂಗಿ ಹೊರಗ ಬಂದಿಲ್ಲ, ಕಂಡೇನೇ ಇದ್ದಿದ್ದಿಲ್ಲ, ಅದಕ್ಕೆ ಏನ್ ಮಾಡಾತಾರ ಅಂತ ಬಂದ್ ಕಮಲಕ್ಕ. ನಾಳೆ ಅತ್ತಿಯರು ಚಿಕ್ಕವರಿಗೆ ಇದನ್ನ ಕೊಟ್ಟು ಬರ್ತಾರತ್ತ ಪಂಚಮಿ ಉಂಡಿ. ಮತ್ತೆ ಕಳಿಸ್ಲಿಲ್ಲಲ್ಲ, ಹಬ್ಬ ಅದ ಇದು ಚಲೋ ಆತ. ಅದಕ್ಕೆ ಆಕೆ ನಮ್ಮ ಚಿಗವ್ ಏನಂದ್ಲೆ, ಇದು ಬ್ಯಾಡ ವೈನಿ, ಈಗೇನು ಕಳ್ಸಕ್ ಹೋಗ್ಬೇಡ್ರಿ, ಅದ ಹಬ್ಬ ಗಿಬ್ಬ ಮುಗಿದ ಮ್ಯಾಗನ ಮತ್ತೆ ನಿಮ್ದು ಕಾಲಾಗ ತೊಡರಾಟ ಆಕೈತಿ, ಮತ್ತೆ ನಿಮ್ಮ ಮನೆಯಂದು ಮಾಡೋದು ಇರ್ತೈತಿ, ಬೇಡ ಅವ್ವ. ಮತ್ತೆ ಅದಕ್ಕೆ ಅಲ್ಲೇ ಇರ್ಲಿ, ಒಟ್ಟು ಪೂಜೆ ಅದು ಇರ್ತೈತಿ ನಿಮ್ದು, ಆದ್ಮ್ಯಾಗ ಕಳ್ಸಿರಂತಾಳ ಚವೈನಿ ಅಂತಂದ್ರ ನಮ್ಮ ಚಿಗವ್ರ. ಹಂಗಾಗಿ ಮತ್ತೆ ನಾವ ಈಗ ಚುಮ್ಮರಿ ಬೇಸನ್ ಉಂಡಿ ಮಾಡಿದ್ದೆ, ಒಟ್ಟು ರವಾ ಉಂಡಿ ನಾ ಒಟ್ಟು ಬುತ್ತಿ ಪಲ್ಯ ಮಾಡಿ ಕಟ್ಬೇಕಂತ ಮಾಡೇವಿ ನೋಡುವ. ಸೀತಾಕರ್ ಊರಿಗೆ ಉಂಡಿ ಇದು ಬುತ್ತಿ ಪಲ್ಯ ಹೊಂಡತನ ನಾಳೆಗೆ ಹಂಗಾರ ಹಬ್ಬದ್ದು. ನೀವು ಆಗ ಕಳಿಸ್ಬೇಕಿತ್ತ ನಾವು ನಮ್ಮ ಹಬ್ಬದ ಗದ್ದಲ್ದಾಗ. ಮತ್ತು ಅವರು ಬ್ಯಾಡ್ರಿ ವೈನಿ, ಸುಮ್ಮನೆ ಈಗೆಲ್ಲೇ ಬ್ಯಾಡ, ಆಗ ಕಳ್ಸಿರಂತಾಳ ಅಂತಂದ್ರ ಅದು. ಹಂಗಾಗಿ ಮತ್ತೆ ಇನ್ನು ದಿನಕ್ಕೆ ದಿನಕ್ಕೆ ಬಿಡೋದೇನು, ಮತ್ತಿನ್ನ ಗಣಪತಿ ಹಬ್ಬ ಅದು ಬಂತ, ಮತ್ತಿನ್ನ ಹಬ್ಬ ಚಲೋ ಅಕ್ಕವ ತೀರ. ಮತ್ತೆಲ್ಲ ಹಬ್ಬ ಮುಗಿದ್ಮೇಲೆ ಚಂದ ಅನ್ಸೋದಿಲ್ಲ, ಅದಕ್ಕೆ ಹೋಗೇ ಬಂದ್ಬಿಡ್ರಿ ಅತ್ಯಾರ. ನಮಗೂ ಬಾ ಅಂದ್ರ ಅವ್ರು. ಮನೆ ಮುಂದೆ ಎಲ್ಲವ ಹಿಂಡುದ ಅದ ಆಕಳದ್ದು ಚಾಕ್ರಿ ಇದನ್ನೋದು ಬಿಟ್ಟು ಹೋಗಕ್ಕಾಗಂಗಿಲ್ಲ. ನೀಲಾಗ ಹೋಗನ್ನಕತ್ತೇನಿ, ಆಕೆ ಒಲ್ಲೆ ಅನ್ನಕತ್ತ. ಮತ್ತೆ ಹೋಗೋಣಂತ ಹೋಗ, ಯಾವಾಗ ಹಬ್ಬ ಅದು ಮುಗಿದ್ಮೇಲೆ ಹೋಗಿ ಒಂದಿನ ಬೆಟ್ಟಾಗಿ ಸಂಚಾನ ಇದ್ದು ಮಾರನೇ ದಿನ ಬರಾಕ್ ಬರ್ತೈತಕ್ಕ. ಹ್ಞೂ ಅಷ್ಟು ಮಾಡ್ರಿ, ಇಬ್ರು ಹೋಗ್ಬರ್ರಿ, ಚಂದ ಆಕೈತಿ. ನೀವು ಭಾಳ ದಿನ ಆತು ಹೋಗೇ ಇಲ್ಲ ನಿಮ್ಮ ಚಿಗವನಂತೆಕ. ಅವಾಗ ಹೋಗಿ ಬೆಟ್ಟಾಗಿ ಬರ್ರಿ, ಒಂದಿನ ಇದ್ದು ಹೆಂಗಾರ ಇದು ರೊಟ್ಟಿ ಚಕ್ಕೆನು ಮಾಡಿ ಇಟ್ಟು ಹೋಗ್ರೆ, ಸಾರು ಅದು ಮಾಡ್ತಾರ ಚಿಗವರ್, ನಡಿತೈತಿ. ಹೋದಾರ ಬರ್ರಿ, ಕರಿತಾರ. ತೀರ ಹೋಗ್ಲಂಗಿರಾಕು ಬೇಷ್ ಅನ್ಸೋದಿಲ್ಲ ಕಮಲಕ್ಕ. ಹೋಗ್ಬರ್ರಿ, ಅವಾಗ ಹಬ್ಬ ಗಿಬ್ಬ ಎಲ್ಲ ಮುಗಿತೈತಲ್ಲ. ಈಗ ನೋಡು, ಈಗ ಗಣಪತಿ ಹಬ್ಬ ಆತ. ಗಣಪತಿ ಹಬ್ಬ ಆಗುತ್ತಲೇ ಇವ ಇದು ಬರ್ತೈತಿ, ಜೋಕ್ ಮಾರ್ಕೊಂಡಿರ್ತಾನ ಇದು ಬರ್ತೈತಿ. ಆಮೇಲೆ ಇದು ಬರ್ತೈತಿ, ಪಕ್ಷ ಮಾಸ ಬರ್ತೈತಿ, ಹಿರಿಯರಿಗೆ ಎಡಿ ಹಾಕೋದು ಬರ್ತೈತಿ. ಅದಾದ್ಮ್ಯಾಗ ಮಾನಾಮಿ, ಮತ್ತು ಮಾನಾಮಿ ಆಗುತ್ತಲೇ ಹ್ಯಾಂಗ ಒಟ್ಟು ಇರ್ತೇವಪ್ಪ ಅಂತ ಅನ್ನೋರಾಗನ ಏನೋ ದೀಪಾವಳಿ ಬರ್ತೈತಿ. ಆಮೇಲೆ ತುಳಸಿ ಲಗ್ನ. ಇಷ್ಟು ಹಬ್ಬ ಮುಗಿದ ಮ್ಯಾಗ ನೋಡುವ ಹೋಗೋದು ಊರಿಗೆ. ಹಂಗಾರೆ ಇನ್ನೂ 2 ತಿಂಗಳು ಆಗೋದಿಲ್ಲ ಬಿಡ ನಿಮಗೆ ಹೋಗುದು. ಏ ಆಗೋದಿಲ್ಲ, ಇನ್ನೂ 2 ತಿಂಗಳು ಆಗೋದಿಲ್ಲ ನೋಡುವ ಹೋಗುದು. ಸಣ್ಣಗಿಟ್ಟು ಹುರಿವ ಇದನ್ನ ಉರಿನ, ಮತ್ತು ಜೋರಾಗ ಅವು ಚಂದಂಗೆ ಹುರಿಬೇಕು. ರವಾ ಅಂದ್ರೆ ಚಲೋ ಅಕ್ಕ ಉಂಡೆ ಇಲ್ಲ ತನ ಕಚ್ಚ ಕಚ್ಚ ಅಂತವ ಅವನಿಲ್ಲ. ಹ್ಞೂ ಅಕ್ಕ, ಸಣ್ಣಗಿಟ್ಟ ಹುರಿ ಆತನ ಅಕ್ಕ. ಅಂಚು ಶಾಲೆಗೆ ಹೋಗೈತನ?
ಹೋಗಾನವ ಕಮಲಕ್ಕ, ಏನು ನಿಗ್ರ ಬಿಡಯವ. ಮುಂಜಾನೆ ನಿನ್ನೆ ಇಡ್ಲಿ ಬೇಕಂತಂದ ಹಂಗ ಕೇಳ್ತಿದ್ದಿತ್ತು ಬಿಡ ಅಂತ ಮುಂಜಾನೆ ನಾ ಏನು ಮಾಡಿದೆ, ಅವ್ರ ಅಪ್ಪನ ಹೆಂಗೋ ಕಳೆ ತೆಗ್ಯಾಕ ಹೊಲಕ್ಕೆ ಹೋಗೋಣಲ್ಲ, ಮತ್ತು ಬಿಸಿ ರೊಟ್ಟಿ ಮಾಡಿದ್ರೆ ತಿಂದು ಹೋಗೋಣ. ಹಾಂ ಇಡ್ಲಿ ಮಾಡ್ತೀನಿ ಅಂದಿದ್ದಿಲ್ಲ, ನೀ ಮಾಡಲಿಲ್ಲ ನೀನು ಅಂತಂದು ಜಿಗದಾಡಿ ಜಿಗದಾಡಿ ಇವತ್ತು ಬಡಸ್ಕೊಂಡು ಹೋಗ್ಯಾನ ನೋಡು ಸಾಲಿಗೆ. ಬೇಷಾಗ ಕಟ್ಟಿಗೆ ತೊಗೊಂಡು ಲಗಾಶ್ ಕಳ್ಸ್ಯಾನ ಇವತ್ತು. ನಾನು ಏನು ಜೀವ ಮಾಡಿ ತಿನ್ನಂಗಿಲ್ಲ ಕಮಲಕ್ಕ, ಅದು ಅಲ್ಲಿ ಇದು ಅಲ್ಲಿ ಈ ದಿನ ಒಂದು ಏನು ರೊಕ್ಕ ಏನು ಹುಡ್ತಾವ ಗಿಡದಾಗ ನಮಗೆ ಹೋಗಿ ದಿನ ಒಂದು ಇಡ್ಲಿ ಮಾಡು, ದಾಸಿ ಮಾಡು, ಪಡ್ಡು ಮಾಡು, ಅವ್ ಹೊಟ್ಟೆ ತುಂಬುವಲ್ಲ ನೀರು ತುಂಬುವಲ್ಲ. ಮುಂಜಾನೆ ಗಡಪಾಗ ಒಂದು 3-4 ರೊಟ್ಟಿ ಹೊಡೆದು ಕುಂತ್ರ ಮಧ್ಯಾಹ್ನ ತನಕ ಹೊಟ್ಟೆ ಸಿಗಂಗಿಲ್ಲ. ತಿನ್ನಲ್ಲ ಬೇಡ ರೊಟ್ಟಿ ಅಂತಂದ್ರೆ ಹಾಂ ಬರೇ ತಿನ್ನಿಸ್ಬೇಕು ಬೇಡ್ತಾನ. ಅವ ಹುಡುಗರು ಹಂಗ ಹಂಗ ಆಟಕ್ಕ ಹೊಡಿದಾನ ಹುಡುಗರ್ನ. ನೀನು ಏನಾರ ಒಲ್ಲೆ ಅಂದ್ರೆ ತಿನ್ನಾಕ ನಮ್ಮ ಮನೆಗಾರ ಕಳಿಸು, ಬಂದರ ನೀರು ಇಸ್ಕೊಂಡು ಹೋಗಂತ ಹೇಳೇ ಹೇಳ್ತಿ, ಒಟ್ಟ ಬರೋದಿಲ್ಲ ನೀನು. ಇವ ಮತ್ತು ನೀವು ಕೆಲಸದಾಗ ಇರ್ತೀರ ಕಮಲಕ್ಕ, ಹಂಗಾಗಿ ಏನ್ಗ ಮತ್ತು ಅವ್ರಿಗೆ ಕೆಲಸ ಕೆಲಸ ಆಗ್ತದ ಬಿಡ ಅಂತ ನಾ ಬರೋದಿಲ್ಲ. ಅದಕ್ಕೆ ಈಗ ಮತ್ತೆ ರವಾ ನೆನಾಕಿ ಉದ್ದಿನ ಬಳಿ ನೆಣಕ್ಕೆ ಬಂದೇನ ಇವ ನಾಳೆ ಮಾಡಿದ್ರ ಅಂತೇಳಿ. ಅಲ್ಲೇ ಬರ್ರಿ, ಮತ್ತು ಹೆಂಗೋ ಚಿಗವರು ಊರಿಗೆ ಹೋಗ್ತಾರಂತೀರಿ, ಮುಂಜಾನೆ ಅವರಿಗೆ ಅವ್ರನ್ನ ಊರಿಗೆ ಅದು ಕಳಿಸಿ ಬರ್ರಿ, ಅಲ್ಲೇ ಇಡ್ಲಿ ಇದನ್ನ ಅದು ಸಾಂಬಾರು ಅದು ಮಾಡ್ತೀನಿ, ತಿಂದು ಹೋಗಿರಿ ಅಂತ ಕಮಲಕ್ಕ. ಏ ಬ್ಯಾಡವಾ, ನಾಳೆ ನಾವು ಬುತ್ತಿ ಪಲ್ಯ ಮಾಡ್ಬೇಕಾ ಈಗಿನ ಗಿರ್ಜಾವ, ಮತ್ತು ಬುತ್ತಿ ಪಲ್ಯ ಮಾಡಿ ಕಟ್ಟೋದು ಮಾಡೋದು ಅಂದ್ರೆ ಹೊತ್ತಾಕತಿ. ಅದಕ್ಕೆ ಅವ್ರು ಮಧ್ಯಾಹ್ನ ಹೋಗೋ ಅಷ್ಟೊತ್ತಿಗೆ ಮತ್ತು ಮಧ್ಯಾಹ್ನ ಊಟ ಟೈಮ್ ಅಂದ್ರೆ ಅಲ್ಲಿ ಇರ್ಬೇಕಾ ಅವ್ರು, ಅದ್ರ ಸಂಬಂಧ. ಅಲ್ಲ ನೀವೇನ್ರ ಚಪಾತಿ ಗಿಪಾತಿ ಮಾಡಂದ್ರೆ ನಾ ಮಾಡ್ಕೊಡ್ತೇನೆ, ನಾಷ್ಟಾಕ್ ಮಾತ್ರ ಇಬ್ಬರು ಅಲ್ಲೇ ಬರ್ರಿ ನೀವು ನಾಳೆ. ನೀ ಹೇಳಿದ್ರೆ ಕೇಳೋದಿಲ್ಲ. ಬೇಡ ಚಪಾತಿ ನೀಲ ನಾನು ಮಾಡ್ತೀವ ಬೇಡ, ಏನು ಒಟ್ಟು ಜುಣ್ಕುದ್ ವಡಿ ಮಾಡ್ತೀವಿ, ಒಟ್ಟು ಬದ್ನಿಕಾಯಿ ಪಲ್ಯ ಕಾಳು ಪಲ್ಯ, ಮನೆಗೆ ಮನೆ ಪೂರ್ತಿ ಚಪಾತಿ ಮಾಡ್ತೇವೆ. ಮಾಡಿ ಒಟ್ಟು ಬಾನಾರ ಒಗ್ಗರಣೆನಾರ ಅತ್ತೆಯರು ಏನಂತಾರೆ ಕೇಳಿ ಕಟ್ಟಿ ಕಳಿಸ್ತೀವಿ. ಅಂತ ಹಂಗೆ ಬುತ್ತಿ ಪಲ್ಯ ಒಣಾದೇನು ಕಟ್ಟೋದು ಅಂತ ಹೇಳಿ ಮತ್ತು ಅವರು ಕೂಡ್ ಕುಟುಂಬ ಗಿರ್ಜಾವಲ್ಲಿ ಮತ್ತು ಅಂತಮ್ಮರ ಮಂದಿ ಭಾಳ ಅವ್ರು, ಅದಕ್ಕೆ ಸುಮ್ಮನೆ ಬುತ್ತಿ ಪಲ್ಯ ಕಟ್ ಕಳ್ಸಿರತಂತ ಮಾಡೇವಿ. ಏ ಚಲೋ ಆಗತ್ತ ಕಮಲಕ್ಕ, ಅಷ್ಟು ಮಾಡ್ರಿ. ಮುಂಜಾನೆ ಮಾತ್ರ ನಾಷ್ಟಾಕಲ್ಲೇ ಬಾ ನೀಲ, ನೀನು ಬಾ ಹಂಗ ಬತ್ತ ಕಮಲಕ್ಕನ ಕಳಿಸಾಕ ನೀ ಹೋಗು, ನಮ್ಮ ಮನೆ ಮುಂದಿರ್ತೇನೆ ಅನ್ಬಾ. ನೀನು ಬಂದು ಅದು ಇಡ್ಲಿ ತಿಂದು ಒಂದಿಟ್ಟು ಕುಂತ ಹೋಗಿ ಅಂತ ನಮ್ಮ ಮನೆಗಾರ ಬರಾಕೆಲ್ಲ ಮಾಡಾಕೆಲ್ಲ ನೀನು. ಬರ್ತೇನೆ ಆಗಿರ್ಜಕ್ಕ, ನಾ ಬರ್ತೇವ, ಕೆಲಸ ಅದು ಮುಗಿಸ್ಕೊಂಡು ಇದನ್ನ ಅತ್ತಿಯಾರನಾರು ಊರಿಗೆ ಕಳಿಸಿ ಬರ್ತೇವೆ ತಗೋ. ನೋಡ್ರಿ ಮತ್ತೆ ಏನು ಮಾಡ್ತೀರಿ ನೋಡು, ಮತ್ತೆ ನೀವು ನಮ್ಮ ಎದಕ್ಕೂ ಕರೆದ್ರೆ ಮತ್ತೆ ನಾ ಬರೋದೇ ಇಲ್ಲ ನೋಡು, ಮತ್ತೆ ನಿಮ್ಮ ಮನೆಗೆ ಬರಂಗಿಲ್ಲ, ತಿನ್ನಾಕ ಹೋಗಿಸ್ಕೊಳಂಗಿಲ್ಲ ನೋಡು ಮತ್ತೆ ನಾ ಏನು. ಹಂಗೆ ಮಾಡಿವ ನೀನು, ಬರ್ತೇವ ಮುಂಜಾನೆ ಅವ್ರನ್ನ ಅತ್ತಿಯಾರನದು ಊರಿಗೆ ಅದು ಕಳಿಸಿ ಮತ್ತು ಮಧ್ಯಾಹ್ನ ಮತ್ತು ಊಟ ಅವ್ರ ಮುಂಜಾನೆ ಇಲ್ಲಿ ಮತ್ತು 9:30 10 ಅಂದ್ರೆ ಬಸ್ ಬರ್ತೈತೆ, ಮತ್ತು ಆ ಬಸ್ಸಿಗೆ ಬಿಟ್ರಂದ್ರೆ ಮಧ್ಯಾಹ್ನ ಹೊತ್ತಿಗೆ ಹೋಗ್ತಾರ. ಬರ್ತೇವ ಕಳಿಸಿ ಬರ್ತೇವೆ. ನೀ ಏನು ಚಪಾತಿ ಪಲ್ಯ ಅದು ಮಾಡಬೇಡ, ಇಲ್ಲೇ ನಾ ಕೊಡ್ತೇನೆ ಪಲ್ಯ ಅದು ಕೊಡ್ತೇನೆ ನಿನಗೆ, ಇಡ್ಲಿ ಅಷ್ಟು ಮಾಡ್ಕೊ ನೀನು. ಹ್ಞೂ ಕಮಲಕ್ಕ ಆತಾಳ, ಅಲ್ಲೇ ಬರ ಮತ್ತು ನಾಷ್ಟಕ್ಕೆ. ಅಲ್ಲ ಈಗ ಯಾಕೆ ಅದನ್ನ ಹನಗ್ಲ ಹಾಕೊಂಡು ನೀನು? ಹನಗ್ಲ ಏನಿಲ್ಲ, ಬರ್ರಿ ನಾ ಮುಂಜಾನೆ ಬಂದು ನಾಷ್ಟ ಅದು ಮಾಡಿ ಇಟ್ಕೊಂತ ಹೋಗಿರಿ ಅಂತ ಕಮಲಕ್ಕ. ಹ್ಞೂ ಆತ ಬರ್ತೇನೆ. ನೀನು ನೋಡ್ಯವ ಸಕ್ಕರೆ ಹೆಂಗಾಗೈತಿ, ಸಿಹಿ ಅದು ನೋಡು, ಬ್ಯಾಗ್ ಹಾಕೊಂಡು ನೋಡು ಒಂದಿಟ್ಟು ಉಂಟಿದ್ದು. ಹ್ಞೂ ಚಲೋ ಆಗೈತಕ್ಕ, ಸಿಹಿ ಅದು ಭಾಳ ಚಲೋ ಆಗೈತ. ಸಕ್ಕರೆ ಅದೇನು ಕಮ್ಮಾಗಿಲ್ಲಲ್ಲ ಅವ್ರ ಮನ್ಯಾಗ ಬಾಯ್ ತುಂಬ ಸಿಹಿ ಬೇಕು ಅವ್ರಿಗೆ, ಸಿಗೋರ್ ಮನ್ಯಾಗ ಎಲ್ಲರಿಗೂ ಸಿಹಿ ಜೀವ ಅದಾರ ಅವ್ರು. ಹೌನಿ ಆಗೈತೆ ಸಕ್ಕರೆ ಅದು ಮಸ್ತ್ ಹೌನಿ ಆಗೈತಕ್ಕ. ಬೇಸನ್ ಉಂಡಿನೂ ಮಸ್ತ್ ಆಗ್ಯಾವು, ಇದು ರವಾದ ಉಂಡಿದು ಚಲೋ ಆಗೈತಿ, ಚುಮ್ಮರಿ ಏನೋ ಭಾರಿ ಆಗ್ಯಾವಕ್ಕ. ನಾವ ಇದನ್ನ ಆರೈತಿ ಚೂರು ಉಗುರು ಬಿಸಿ ಐತಿ, ಬಡ ಬಡ ಕಟ್ಟಿಡುನ್ ಬಾ ಹೊತ್ತಕತಿ. ಮತ್ತೆ ಈಗ ಊಟಕ್ಕೆ ಅದು ಬರ್ತಾರ ಗಂಡ್ ಮಕ್ಳು, ಭಾಳ ಅದು ಬಿಡ ಕರವಾದ ಉಂಡಿವು.
ಏ ಬೇಕು ಬಿಡವ, ಈ ಸೀಸ ಹೆಂಗೆ ಕಟ್ಟೋದು ಊರಿಗೆ? ಮತ್ತೀಗ ವೈನಿಯರ್ ಬರೋರ್ ಅದಾರ, ಮತ್ತು ನಿಮ್ಮ ಊರಾಗಿದ್ದ ಅವರ ಅಪ್ಪರ್ ಬರೋರ್ ಅದಾರ. ಮತ್ತೀಗ ಹೆಚ್ಚು ಕಮ್ಮಿ ಇನ್ನೊಂದು 2 ದಿನದ ಬರ್ತೇನೆ ಅಂದಾರ ಅವ್ರು. ಮತ್ತು ಹಂಗೆ ಡಬ್ಬಿ ಹೆಂಗೆ ಕೊಡೋದು? ಏನು ಅವ್ರು ಬರ್ತಾರ, ನಾವು ಹೋಗೋದಕ್ಕತೆ. ಮತ್ತು ಉಂಡಿ ತಗೊಂಡು ಕೊಡಾಕ ಬಿಗರೂರಿಗೆ ಅವರ ಬರ್ತೇನೆ, ಒಮ್ಮೆ ಕೆಲಸ ಐತಿ ಅಂತಾರ, ಒಮ್ಮೆ ಕೊಟ್ಟು ಕಳಿಸ್ತೀನಿ ನಿಮ್ಮ ಮನಾರ್ ಕೈಯಾಗ ಅಂತಾರ. ಏನು ಮಾಡ್ತಾರೆ? ನಾ ಮಾಡಿಟ್ಟು ಅಂದ್ರೆ ಚಿಂತೆ ಬಿಡ್ತದ ಬಿಡ ಇವ. ಮಧ್ಯಾಹ್ನ ಮ್ಯಾಗ ಹೊಸ ಚಕ್ಲಿ ಮಾಡೋಣಂತ ನೀಲ. ಚಕ್ಲಿ ಮಾಡಿ ಮತ್ತೆ ರಾತ್ರಿ ಬಡ ಬಡ ಏನು ಮಾಡೋಣ, ಒಂದು ಪಲಾವ್ ಅನ್ನಾರ ಏನಾರ ಮಾಡಿ ಕೈ ಬಿಟ್ಬಿಡೋಣ. ಇವ ಬ್ಯಾಸರ ಆಗೈತಿ ಇವತ್ತಂಕರ. ಮತ್ತೆ ಮುಂಜಾನೆ ನಾಲ್ಕಂದ್ರೆ ಹೇಳ್ಬೇಕು ನಾ ಬುತ್ತಿ ಪಲ್ಯ ಮಾಡಕ್ಕೆ. ಅಷ್ಟು ಮಾಡೋಣ ನಾನಿಲ್ಲ. ಹ್ಞೂ, ಕಷ್ಟ ಮಾಡೋಣಂತೆ. ನಾ ಒಂದು ಈಟ್ ಕುಂತರ ಕುಂತೆ, ನಿನಗಂಕರ ಮುಂಜಾನಿಂದ ಪುರುಸತ್ತೆ ಇಲ್ವಾ ಅಕ್ಕ? ಕೆಲಸ ಹಂಗ ಕೆಲಸ ಕೆಲಸ ಚುಮರಿ ಮಾಡಿದ್ದಿ, ಮತ್ತು ಉಂಡಿದು ಹಿಟ್ಟು ಹುರಿದೆ ಅಂತ ಸಾಕತನಕ ಅದೇ ಕೈ ಬಿಡ್ಲಂಗ ಹಂಗ ಹುರಿದ ಹುರಿದ ಹಸೆ ಬೆಳಿಗ್ಗೆ ಹಿಟ್ಟು ಕಂಡಾಪಟ್ಟಿ ಹೊತ್ತಾತಕ್ಕ ಕುಂತ ನೀನು. ಈ ಉಂಡಿ ಮಾಡಿ ಒಂಚೂರು ಅಡ್ಡಾಗಕ್ಕ ನೀನು. ನಾ ಎಲ್ಲ ಬಾಂಡೆದು ಸಂಜೆ ಮುಂದೆ ಬಂದಿದ್ವು ಏನು ಚಾದ್ ಬಾಂಡೆ ಅದೆಲ್ಲ ನಾ ತಿಕ್ಕ ನೀನು ಅಡಿಗೆ ಮನೆಗೆ ಬರ್ಬೇಡಕ್ಕ. ನಾ ಎಲ್ಲ ಅಡಿಗೆ ಮಾಡಿ ಎಲ್ಲರಿಗೂ ಊಟ ಕೊಡ್ತೀನಿ, ಊಟ ಮಾಡಕ್ಕ ಮಲ್ಕೋ, ಮುಂಜಾನೆ ದೌಡ್ ಹೇಳೋಣಂತೆ. ಇಟ್ಟು ಎಲ್ಲ ಸಾನ್ಸೆ ಇಟ್ಟೈತೆ ಅಕ್ಕ ಈಕಿನ ನೀಲ. ಏನು ಸಾನ್ಸು ಚಿಂತಿಲ್ಲ. ಮುಂಜಾನೆ ಎದ್ದಾರ ಮೊದ್ಲು ಏನು ಮಾಡ್ಬೇಕು? ಎದ್ದಾರನ ಕಸ ಗಿಸ ಹೊಡೆದು, ನೀನು ಬಡ ಬಡ ಹೊರಗಿನ ಕಸ ಅದು ಹೊಡೆದು, ಅಂಗಳ ಬಕ್ಲೆ ಹೊಡೆದು, ನೀರು ಇದನ್ನ ಮಾಡಿ ನೀರು ಹಾಕಿ ರಂಗೋಲಿ ಹಾಕಿ ಬಾರ. ನಾ ಹಿಟ್ಟು ನಾನು ಹಿಡ್ತಾನೆ ಅಷ್ಟೊತ್ತಿ ಚಪಾತಿ ಹಿಟ್ಟು ನೆನೀತೈತದ. ಆಮೇಲೆ ನೀನು ಬದ್ನಿಕಾಯಿ ಅವ್ನು ಹೆಚ್ಚು ಕೊಡುವ ನನಗೆ ಒಂದೊಂದು. ನೀನು ಬದ್ನಿಕಾಯಿ ಹೆಚ್ಚು ಕೊಟ್ಟಂಗೆ ಐತ ಒಗ್ಗರಣೆ ಹಾಕಿ ಕೊಡ್ತೇನೆ. ಕಾಳಿಗೆ ಉಳ್ಳಾಗಡ್ಡಿ ಹೆಚ್ಚು ಕೊಡು, ಹಾಕ್ತೀನಿ. ಬಡ ಬಡ ಏನು ಮಾಡೋಣ, ಬಾನ ಬಾನ ಮಾಡಂತಾರೆ ಏನು, ಮತ್ತು ಹಾಲು ಅದಾವು, ಇದನ್ನ ಮಾಡಂತಾರೆ ಏನು, ಒಗ್ಗರಣೆ ಮಾಡಂತಾರೆ ಕೇಳೋಣ. ಅತ್ತೆಯರನ್ನ ಕೇಳಿ ಬಡ ಬಡ ಬುತ್ತಿ ಪಲ್ಯದ ಸಜ್ಜು ಮಾಡಿ. ಮತ್ತು ಇವ್ರು ಹೊಕ್ಕಾರ, ನನ್ನ ಹೊಕ್ಕಾರ, ಯಾರು ಹೊಕ್ಕಾರ ಅಂತ ಏನು ಅತ್ತೆಯರ್ ಕಳ್ಸಾಕ. ಯಾರು ಹೊಕ್ಕಾರ ಅತ್ತೆಯರು? ಯಾರು ಬರ್ತೀರಿ ನೋಡಪ್ಪ ಅಂತಿದ್ರೆ, ತಡಿವೆ ಕೆಲಸ ಐತಂತ ಮಾಮಾರ್ ಅಂತಿದ್ರು. ಇವ್ರು ನಾನ ಬರ್ತೇನೆ ಅಬಿ ಅಂತ ಅನ್ನುವ ಮಾತಂದಾರಕ್ಕ. ಯಾರು ಹೊಕ್ಕಾರ ಅಣ್ಣ ತಮ್ಮಂದು ತಿಳಿದಿಲ್ಲಕ್ಕ ಅವ್ರಿಗೆ. ಯಾರ ಯಾಕೆ ಬಿಟ್ಟು ಬರೋಲ್ರಕ್ಕ. ಒಟ್ಟು ಅವ್ರೇ ನಿಂದ್ರುದಿಲ್ಲ. ಮತ್ತೆ ಸಂಜೆ ಅನ್ನೋರಾಗ ಅತ್ತೆಯರ್ನ ಬಿಟ್ಟು ಮತ್ತೆ ಹೊಳ್ಳಿ ಬರುವಾರ ಅಕ್ಕ ಅವ್ರೆ. ಅದ ನೀನು ಯವ್ವ, ಒಂದಿನ ಎಲ್ಲಿ ಹೊಸ ಉಳಿಯಂಗಿಲ್ಲ ಅವ್ರು. ಮತ್ತೆ ಹೊಳ್ಳೆ ಮನೆಗೆ ಹೊಳ್ಳೆ ಬಂದ ಬಿಡ್ತಾರೆ. ಎಷ್ಟೊತ್ತರ ಆಗಲ್ಲ, ರಾತ್ರಿ 12 ರಾತ್ರಿ ಅಲ್ಲದು ಬರ್ತಾರ ಮನೆಗೆ. ಆಗ್ಯಾವ ಉಂಡಿ. ಇದು ತುಪ್ಪ ಗಿಪ್ಪ ಜಾಸ್ತಿ ಇತ್ತು ಹ್ಯಾಕ್ ಮಾಡೇನಿ ಅಂತ ಮತ್ತೆ ರುಚಿ ಈಗ ನೋಡ ಉಂಡಿ ಅಕ್ಕ, ಮಸ್ತಾಗ ಉಂಡಿ. ರವಾದ ಉಂಡಂಕರ ಬೇಸನ್ ಉಂಡಿ ತಿನ್ನಂಗ ಆಕತ್ತಕ್ಕ. ಇದನ್ನ ಜಗ್ಗ ತುಪ್ಪ ಹಾಕಿ ಅಲ್ಲಕ್ಕ ಬ್ಯಾಗ್ ಹಿಂಗ ಇಟ್ರು ಹಿಂಗ ಕರಗಕತ್ತಾವ ನೋಡಕ್ಕ ಉಂಡಿ. ಅಕ್ಕ ಯಾಕ ಫೋನ್ ಹಚ್ಚಿಲ್ಲಕ್ಕ? ಯಾಕ ಹಚ್ಚಿಲ್ವಾ? ಏನ ಇದು ಏನೇ ಅದು ಕಂಪ್ನಿ ಯಾರು ಏನ ಇಂಟರ್ವ್ಯೂ ತಗೊಳಕೇನ ಬರ್ತಾರ, ಹಚ್ಚೋದಾಗೋದಿಲ್ಲ ಬೇ ನನಗೆ, ಹಚ್ತೀನಿ ಬಂದ್ಮ್ಯಾಗ ಏನಾಕತ್ ನೋಡ್ಕೊಂಡು ಹೇಳ್ತೀನಿ ಅಂತಂದು ಅನ್ನು ಮಾತಂದ. ಮತ್ತು ಅವ್ರ ಅಪ್ಪರಿಗೆ ಇಪ್ಪರಿಗೆ ಹಚ್ಚಾನ ಏನು ಮಾಡ್ಯಾನ. ಮತ್ತು ಅವರು ಬಂದು ಕೆಲಸದಾಗ ಅವರು ಹೇಳುವಾರಲ್ಲ ಹಚ್ಚಿದ್ನ ಅಂತ ಹೇಳಿ. ಹಂಗೆ ಬಿಡುದಿಲ್ಲ ನಾವು, ಹಚ್ಚಿರ್ಬೇಕು ಅವ್ರ ಅಪ್ಪರಿಗೆ. ಹೌದಕ್ಕ, ಬಿಡಂಗಿಲ್ಲ, ಒಂದಿನ ಬಿಡಂಗಿಲ್ಲ. ಸಂಜೆರ ಅಲ್ಲಿ ಹಚ್ಚಿ ಮಾತಾಡಿರ್ತಾನೆ, ಎಲ್ಲರ ಜೊತೆ ಮಾತಾಡ್ತಾನ. ನಿನ್ ಜೊತೆ, ಮಾಮರ ಜೊತೆ, ಲಕ್ಷ್ಮಿ ಜೊತೆ, ನನ್ನ ಜೊತೆ, ಅವ್ರ ಕಾಕನ ಜೊತೆ, ಅತ್ತೆಯರ ಜೊತೆ, ಎಲ್ಲರ ಜೊತೆ ಮಾತಾಡಿರ್ತಾನೆ ಫೋನ್. ಅದು ಒಂದು ನೌಕರಿ ಆತಂದ್ರ ಬೇಷಾಗತ್ವಾಕ ಎಲ್ಲ. ಕಷ್ಟಪಟ್ಟು ಓದೈತಿ ಹಗಲು ರಾತ್ರಿ ಪಾಪ, ಸುಳ್ಳ ಅನ್ಬಾರ್ದು. ಒಂದೊಂದು ದೇವ್ರ ಕಣ್ ತೆಗಿಲ್ವಾ, ಚಲೋ ಅಲ್ಲಿ. ನಾನಿಲ್ಲ ಅಷ್ಟ ಇವ ಸಾಲ ಸುಲ ಮಾಡಿ ಅವರಪ್ಪ ಪಾಪ ಇಂಜಿನಿಯರ್ ಮಾಡ್ತೀನಿ ಮಾಡಿಸಿದ್ರೆ ಚಂದಾಗ ಮೆಟ್ಟಿಗೆ ಹತ್ತಿ ನೌಕರಿ ಒಂದು ಹತ್ತಿದ್ರೆ ಪರಮಾತ್ಮ ರಾಯರು ಎಲ್ಲ ಒಂದು ದಾರಿಗೆ ಹಸ್ದಂಗೆ ಆಕತಿ, ಎಲ್ಲ ಚಲೋ ಆಕತಿ. ನೋಡೋಣ ಏನಾಕತ್ತೆ ಏನು, ಹೌದಿಲ್ಲ? ಏ ಶಾನೆ ಅದನಕ್ಕ, ಆಕತ್ತೆ ಎಲ್ಲ ಆಕತ್ತೆ, ಆಳ ಚಿಂತೆ ಮಾಡ್ಬೇಡ. ಇದು ಒಂದು ಚಲೋ ಆದ್ರೆ ಸಾಕು ಇವ, ಕಾಲು ತೊಡ್ರೆ ಮಾಡಲಿ ದೇವ್ರು.
ಯಾವ್ದಾರ ಒಂದು ಕಣ್ಣು ತೆಗೆದ್ರೆ ಸಾಕಾಗೈತೆ ದೇವ್ರು. ಏನು ಇವ ಕಾಯೋರಿಗೆ ದೇವ್ರು ಹಿಂಗೆ ಕಾಡ್ತಾನ ಅನ್ನಿಸ್ತತಿ. ಹಂಗ ಬಿಡಾಕವು ನಮ್ದು ನಸೀಬ. ನಾ ಏನು ತಿಕ್ಕೊಂಡಿಲ್ವಾಗ ದೇವ್ರು ಕೊಟ್ಟಾ ಕೊಡ್ಲಿ. ನನಗೆ ಎರಡು ಮಕ್ಳು ಅದಾವ ಈಗ. ಏನು ಲಕ್ಷ್ಮಿ ಅದಾಳ, ಅಪ್ಪೆ ಅದಾನ, ನಾ ಏನದನ್ನ ತಿಕ್ಕೊಂಡಿಲ್ಲಕ್ಕ. ಆರಾಮ್ ದೇವ್ರು ಕೊಟ್ಟಾ ಕೊಡ್ಲಿ, ಎಲ್ಲ ಚಂದ ಆದ್ರೆ ಸಾಕು. ಅಲ್ಲಕ್ಕ, ನಾವು ದೇವ್ರನ್ನ ಅದು ಬೇಕಿದೆ ಬೇಕಂತಂದು ಕೇಳುತ್ತಲೇ ಆ ದೇವ್ರಿಗೆ ದೇವ್ರು ನಮ್ಗೆ ಕೊಟ್ಟನಂದ್ರೆ ನಾವು ದೇವ್ರನ್ನ ನೆನ್ಸಕ್ ಹೋಗಲ್ಲ, ಪೂಜೆ ಪುನಸ್ಕಾರನೂ ಮಾಡಂಗಿಲ್ಲಕ್ಕ. ಅದರದ ಆದಂಥ ಒಂದು ಈಗ ಏನೋ ಒಂದು ನಮಗೆ ಇವತ್ತು ದೇವ್ರಂತ ನಾವು ಬೇಡ್ಕೊಂತೀವಪ್ಪ ಅಂತಂದಾಗ ನಮ್ದು ಏನಾರ ಕರ್ಮ ಫಲಗಳಿದ್ರೆ ಅದು ಕರ್ಮ ಎಲ್ಲ ಹರಿಬೇಕಕ್ಕ. ಯಾವ್ದೋ ಒಂದು ಮನುಷ್ಯಂದ ಅಲ್ಲಿ ಕರ್ಮಗಳು ಕಳೆದಾಗ ದೇವ್ರು ಒಂದು ಕೊಡುವಂಥ ಮನಸ್ಸು ಇರುತ್ತೆ ದೇವ್ರಿಗೆ. ನಮ್ದು ಕರ್ಮಾನುಸಾರವಾಗಿ ಇಂಥ ಟೈಮಿಗೆ ಇವ್ರಿಗೆಲ್ಲ ದೊರಕಬೇಕು ಅನ್ನೋದು ಆ ದೇವರ ಭಗವಂತನ ನಿರ್ಧಾರ ಆಗಿರ್ತೈತೆ, ಹೌದಿಲ್ಲಕ್ಕ? ಅದು ಕರೇನವ. ದೇವ್ರು ಒಮ್ಮೆ ಕಣ್ ತೆಗದಂದ್ರೆ ಏನೇವ ಉಗುಳು ಚೆಲ್ಲಿದಂದ್ರೆ ಎಂಥ ಮನುಷ್ಯನು ಬಿದ್ದ ಮನುಷ್ಯ ಸತಿ ಅದ್ ನಿಂದಿರ್ತಾನ. ದೇವ್ರಿಗೆ ಏನ ಎಂಥ ಕಷ್ಟ ಬರಲಿ ಏನ ಬರಲಿ ಒಟ್ಟ ಕುಗ್ಬಾರ್ದನಿಲ್ಲ, ದೇವ್ರ ಮೊರೆ ಹೋಗ್ಬೇಕು. ನನಗಂಕರ ಎಂಥ ಕಷ್ಟ ಕಾಲದಾಗ ರಾಯರು ಕಷ್ಟ ಕೈ ಅಂಕರ ಬಿಟ್ಟಿಲ್ವ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆ ಒಳಗೂ ಒಂದು ಒಳ್ಳೇದು ಮಾಡ್ತಾನ ಬಂದಾರ. ಹಾಗಾಗಿ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ರಾಯರನ್ನು ನಂಬಬೇಕು, ಪೂಜೆ ಮಾಡ್ಬೇಕು, ಅವ್ರ ಮ್ಯಾಗ ಎಲ್ಲ ಭಾರವನ್ನು ಹಾಕ್ಬೇಕು ನಾವು, ಎಲ್ಲ ಒಳ್ಳೇದು ಮಾಡ್ತಾರೆ ಅವ್ರು. ಅಕ್ಕ, ಚಕ್ಲಿಗೆ ಅಕ್ಕಿ ಹಿಟ್ಟು ಐತನ ಇಲ್ಲಕ್ಕ? ಮತ್ತೆ ಮೊನ್ನೆ ಹಾಕಿಸ್ಕೊಂಬಂದೆ ನೇವನಿಲ್ಲ. ಇದು ಮಧ್ಯಾಹ್ನ ಮ್ಯಾಗ ಹೋಗಿ ಗಿರ್ಜಾವನ್ನ ಹಾಕಿಸ್ಕೊಂಬರ್ತೇನಿ, ಕೊಡ್ತೀನಿ ಕಮಲಕ್ಕ ಅಂದ್ಲ. ಮತ್ತೆ ವಜ್ಜಕ್ಕವ ಪಾಪ ಆಕಿ ಹೊತ್ತ ನಮ್ಮ ಹೆಡಿಗೆ ಹೊತ್ಕೊಂಡು ಹೋಗಾಕ ಬೇಡವ, ನಾನ ಬರ್ತೇನೆ ನಡಿ ಅಂತೇಳಿ ಆಕಿ ನಾನು ಕೂಡ ಹೋಗಿ ಮತ್ತೆ ಹಾಕಿಸ್ಕೊಂಬಂದ್ವಿ. ಮತ್ತೆ ಹಬ್ಬಕ್ಕೆ ಬೇಕಾಕತ್ತಂತೇಳಿ ಮನ್ಯಾಗ ಅಕ್ಕಿ ಹಿಟ್ಟು ಬೇಕು ಬಿಡವ, ಎದಕ್ಕಾರ ಹಂಗ ದೋಸೆ ಮಾಡಿದಾಗ ಹಾಕಕ್ಕ, ಅದು ಹಿಟ್ಟಿನ ದೋಸೆ ಮಾಡಿದಾಗ ಅದು ಮ್ಯಾಗ ಒಂದು ಕುರು ಕುರ ಅಲ್ಲಂತೆ ಹಾಕ್ತೀವ, ಬೇಕಾಕತ್ತೆ. ಅದಕ್ಕೆ ಬೇಡ ಬರ್ತಳಿವ, ನಾನು ಬರ್ತೇನೆ ಅಂತೇಳಿ ಆಕಿ ಜೊತೆ ಹೋಗಿ ಹಿಟ್ಟು ಹಾಕಿಸ್ಕೊಂಬಂದೆ. ಒಮ್ಮೊಮ್ಮೆ ಕೈ ಹಿಟ್ಟು ಬಂದ್ವಿ ಅಂದ್ರೆ ಇದನ್ನ ಹೆಡ್ಗೆ ಹಿಟ್ಟು ಬರ್ತೇವಲ್ಲ, ತಿಳಿದಂಗ ಬಿರುಸ ಹಾಕ್ತತಿ, ಇಲ್ಲ ತಂದ್ರೆ ತೀರ ಜಿನಗನ ಹಾಕಲಕ್ಕ ಅದು ಅಕ್ಕಿ ಹಿಟ್ಟು ನುಣುಪಾದ್ರೆ ರುಚಿ ಹಾಕತ್ತಕ್ಕ, ಹೌದಿಲ್ಲ? ಅದಕ್ಕೆ ಸಣ್ಣ ಹುಡುಗರು ಕಳ್ಸೋದಿಲ್ಲ, ಹಿಟ್ಟು ಪಟ್ಟು ಹಾಕೋದಿರ್ತೈತಲ್ಲ, ತನ್ನಾಗ ನಾನು ಹೋಗಿ ಬಂದ್ಬಿಡ್ತೇನೆ. ಒಳಗಡೆ ಜೋಳ ಕೊಟ್ಕಸೇವಿ, ಜಗ್ ಬಿರುಸು ಹಾಕ್ಬಿಟ್ಟೈತಿ. ರೊಟ್ಟರ ಕಟ್ಟಾನ್ ಬಿರುಸು ಅಂದ್ರೆ ಬಿರುಸು, ಅತ್ತಿಯರ್ಗರ ಇದು ಹಲ್ಲಿಗೆ ಇದಾಗೋದಿಲ್ಲ, ಮೆತ್ತಗೆ ಬೇಕಂತ ಜಿಗಟ್ ಹಾಕಿದ್ರು ಬಿರುಸಾಗಕತ್ವ. ಯಪ್ಪ ಹಿಂಗೆ ಮಾಡಿದಿ ಅಂತಂತಂದು ಮತ್ತೆ ಮನ್ ಬೇಯ್ನೆ ಅದಕ್ಕೆ ಇಲ್ಲ ಅಲ್ರಿ ಅಂತಂದು ಮತ್ತೆ ನೋಡ್ರಿ ಅಂತಂದು ಹಿಟ್ಟು ಮತ್ತೆ ಕೈಲಿ ಹಿಡಿದು ನೋಡಿದ್ರೆ ಸಣ್ಣ ಹಾಕಿದ್ದ. ಇದನ್ನ ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಎಲ್ಲ ಹಾಕಿಸ್ಕೊಂಬಂದಿವ. ಯವ್ವ, ಹಸೆಬಳೆ ಹಿಟ್ಟು ಐತೆ ನೋಡಿದೆ, ಐತೆ ಇಲ್ಲ ತಡಿ ನೋಡಿದ್ರ ಅಂತೇಳಿ ಹಸೆಬಳೆ ಹಿಟ್ಟು ಒಳಗಡೆ ಹಾಕಿಸ್ಕೊಂಬಂದಿದ್ದೆ. ಈ ಪಂಚಮಿಗೆ ಬೇಕಾಗತ್ತಂತ ಹಾಕಿಸ್ಕೊಂಬಂದಿಟ್ಟಿದ್ದೆ, ಐತಿ ಹಸೆಬಳೆ ಹಿಟ್ಟು, ಚಿಂತಿಲ್ಲ. ನಾಳೆಗೆ ಇದನ್ನ ಜುಡ್ಕು ದೊಡ್ಡಿ ಮಾಡಾಕದು ಮತ್ತೆ ಅದ್ರದ್ದು ಚಿಂತಿಲ್ಲ. ಬದ್ನಿಕಾಯಿ ತರಿಸ್ಬೇಕು, ಇಲ್ಲೇ ಇದು ಹೊಲಕ್ಕೆ ಬರ್ತಿರ್ತಾರಲ್ಲ, ರೋಡ್ನಾಗ ಹಚ್ಚಿರ್ತಾರ, ತೊಂಬ ಅಂತ ಹೇಳ್ಬೇಕು ಇವ್ರಿಗೆ, ಅನ್ನಾರ್ಗೆರ ಇವ್ರಿಗೆರ. ಇವ್ರಿಗೆ ಏನ್ ಹಾಕ ತೊಂಬ ಅಂತ ಹೇಳಿ ಒಂದು 2 ಕಿಲೋ ಅಷ್ಟು ತೊಂಬರ್ರಿ ಅಂತ ಏನು ಹಾಕ ಹೊಲಕ್ಕ ರಗಡಕ್ಕ ಒಳ. ಮತ್ತು 2 ಕಿಲೋ ಪೂರ ಹೆಚ್ಚುನಂತ. ಮತ್ತು ಇದು ಮಡ್ಕೆ ಕಳೆ ನೆನಾಕಿತ್ತಲ್ಲ, ನೀವು ಅವನ್ನ ಒಂದು ಅರ್ಬೆ ಕಟ್ಟಿಡ್ಬೇಕು ನೀಲ ಮೊಳಿಕಾಯಿ ತಗೊಂಡ್ರೆ ಮುಂಜಾನೆ ತನ ಅಂದ್ರೆ ಮತ್ತು ಜುನ್ಕದ ವಡಿ ಮಾಡ್ತೇವಿ, ಸಾಕಾಳ. ಮತ್ತು ಇಷ್ಟು ಇದನ್ನು ಉಂಡಿ ಇದನ್ನ ಒಟ್ಟು ಒಂಥರ ಏನಾರ ಖಾರದ ಇದು ಏನೇ ಚಕ್ಲಿ ಕಳಿಸ್ತೀವಿ, ಆತಲ್ಲ. ಮತ್ತೆ ಬಾನಾರ ಒಗ್ಗರಣೆನಾರ ಮಾಡ್ಕಟ್ಟಿರಾತ. ಕಷ್ಟ ಮಾಡೋಣ ಅಂತ ಹೇಳಕ್ಕ. ಇವತ್ತಿನ ಕತೆ ಇನ್ನೂ ಮುಂದುವರಿತೈತ್ರಿ. ಮುಂದಿನ ಕಥೆಯೊಳಗೆ ನಾವು ಬುತ್ತಿ ಪಲ್ಯ ಮಾಡೋದು, ಆಮೇಲೆ ನಮ್ಮ ಅತ್ತೆಯವರು ಅವರ ಮಗಳ ಮನೆಗೆ ಹೊಂಟಾರ್ರಿ, ಆ ಕಥೆಯನ್ನು ಹಾಕ್ತೀವ್ರಿ, ನೋಡ್ರಿ, ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಮುಖ್ಯ ರೀ.
ನಿಮ್ಮ ಕಮೆಂಟ್ಸ್, ಒಂದೊಂದು ಕಮೆಂಟ್ಸು ಎಲ್ಲ ನೋಡ್ತೀನಿ ರೀ, ನಾ ಒಂದು ಬಿಡಂಗಿಲ್ಲ ರೀ. ಎಲ್ಲರೂ ಒಳ್ಳೆಯದಾಗಿ ಕಮೆಂಟ್ ಹಾಕ್ತೀರಿ, ಭಾಳ ಖುಷಿ ಆಕತ್ರಿ. ಇದೇ ರೀತಿ ನಿಮ್ಮ ಸಪೋರ್ಟು ಸಹಕಾರ ಇರಲಿ ರೀ. ಕುಸುಮಾ ಚಿರು ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ತಂಗಿ ಅವ್ರದ್ದು ಹುಟ್ಟಿದ ಐತ್ರಿ, ವಿಶ್ ಮಾಡ್ರಿ ಅಂತ ಹೇಳಿ. ಹೆಸರು ಮಂಜುಳಾ PK ಅಂತ ಹೇಳ್ರಿ. ಹಾಯ್ ಮಂಜುಳಾ PK ಅವ್ರಿಗೆ, ಹುಟ್ಟಹಬ್ಬದ ಶುಭಾಶಯಗಳು. ಆಯುರ್ರ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ನಿಮಗೆ. ವಂದನಾ ಪೂಜಾರ್ ಅನ್ನೋರು ಕಮೆಂಟ್ ಹಾಕಿದ್ರಿ US ಇಂದ. ಅವ್ರ ಮೊಮ್ಮಗ ಮತ್ತು ಮೊಮ್ಮಗಳಿಗೆ ವಿಶ್ ಮಾಡ್ರಿ ಅಂತ ಹೇಳಿ. ಹೆಸರು ವಾಯು ಮತ್ತು ಸಾಹಿನಿ ಅಂತ ಹೇಳ್ರಿ. ಆಯುರ್ರ ಕೊಟ್ಟ ಭಗವಂತ ಕಾಪಾಡಲಿ ಪುಟ್ಟ, ನಿಮ್ಮಿಬ್ಬರಿಗೂ ಎಲ್ಲ ಒಳ್ಳೇದಾಗಲಿ, ಆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ ನಿಮ್ಮ ಕುಟುಂಬಕ್ಕೂ ನಿಮಗೆ ಅಂತಂದು ಹೇಳ್ತಾ ಇವತ್ತು ಕಥೆನ ಇಲ್ಲಿಗೆ ಮುಗಿಸ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.